ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ರಂಟ್ ಕ್ರಾಸ್ ಬೆಲ್ಟ್ ಮತ್ತು ಹುಕ್ ಪಟ್ಟಿ ದಾರದ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸಿದ್ದೆ. ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ ಮತ್ತು ಬ್ಯಾಕ್ ಫಿಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನನಗಿಲ್ಲಿ ಕಟ್ ವರ್ಕ್ ಕೊಟ್ಟಿದ್ದಾರೆ ಸ್ಲೀವ್ಸು. ಸೊ ಇದನ್ನು ನಾನು ಡೈರೆಕ್ಟಾಗಿ ಅಂದರೆ ಫ್ಯಾಬ್ರಿಕ್ ಮೇಯ್ನ್ ಸೈಡಿಂದ ನಾನು ಲೈನಿಂಗ್ ಬಟ್ಟೆನ ಇಟ್ಟು ಟರ್ನ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನಾನು ಈ ರೀತಿ ಉಲ್ಟಾ ಅಂದರೆ ಫ್ಯಾಬ್ರಿಕ್ ರಾಂಗ್ ಸೈಡಲ್ಲಿ ಇಟ್ಕೊಂಡು ಲೈನಿಂಗ್ ಬಟ್ಟೆ ಏನಿದೆ ಅದನ್ನು ನೋಡಿ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡಿನೇ ನಾವು ಅಟ್ಯಾಚ್ ಮಾಡಬೇಕಾಗಿರತ್ತೆ. ಬಿಗಿನರ್ಸ್ಗೆ ಅಟ್ ಎ ಟೈಮ್ ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋಕ್ಕಾಗಲ್ಲ ಅಂದರೆ ಮೊದಲಿಗೆ ಈ ಹಾಫ್ ಇಂಚ್ ನಾವೇನು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಟಿರ್ತೀವಲ್ಲ ಅದನ್ನು ಅಂದರೆ ಲೈನಿಂಗ್ ಬಟ್ಟೆನೇ ಫಸ್ಟು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಬಿಟ್ಟು ಆ ನಂತರ ಮೇಯ್ನ್ ಫ್ಯಾಬ್ರಿಕ್ಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ನನಗಿಲ್ಲಿ ಫ್ಲೆಕ್ಸಿಬಲ್ ಇರೋದ್ರಿಂದ ನಾನು at a time main fabric ಮೇಲೆ ಅದನ್ನು ಇಟ್ಕೊಂಡು ಫೋಲ್ಡ್ ಮಾಡ್ಕೊತಾ ಮಾಡ್ಕೊತಾನೆ ನಾನು ಸ್ಟಿಚ್ನ ಕಂಪ್ಲೀಟ್ ಮಾಡ್ಕೊತೀನಿ. ಹಾಗೆ ಮಾಡೋದ್ರಿಂದನೇ ಆ ಕಟ್ ವರ್ಕು ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಆ ಕಟ್ ವರ್ಕ್ ಎಲ್ಲ ಹೋಗಿಬಿಡುತ್ತೆ. ಸೊ ಕಟ್ ವರ್ಕ್ ಇರೋ ಸ್ಲೀವ್ಸ್ಗಳಿಗೆ ಇದೇ ರೀತಿಯೇ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿಲಿ ನಾನು ಅಟ್ ಎ ಟೈಮನ್ನೇ ಅದನ್ನು ಸ್ಟಿಚ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಉಳ್ದ ಲೈನಿಂಗ್ನೆಲ್ಲನೂ ನಾವು ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಏನಾದರೂ ಇದ್ದರೆ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರೋದನ್ನೆಲ್ಲ ಲೈನಿಂಗ್ ಸಮಕ್ಕೆ ಕಟ್ ಮಾಡಿ ತೆಗೆದುಬಿಡೋಣ. ಇವಾಗ ನೋಡಿ ಎರಡು ಸ್ಲೀವ್ಸ್ಗಳು ನಂದು ರೆಡಿಯಾಗಿದೆ. ಇವು ಈ ರೀತಿ ನಾವು ಸ್ಟಿಚ್ ಮಾಡೋದ್ರಿಂದ ನೋಡಿ ಕೆಳಗಡೆ ಕಟ್ ವರ್ಕ್ ಅನ್ನೋದು ಯಾವುದೇ ರೀತಿ ಡ್ಯಾಮೇಜ್ ಆಗದೆ ನೀಟಾಗಿ ಫಿನಿಶಿಂಗ್ ಬರುತ್ತೆ.
ಇವಾಗ ಬ್ಯಾಕ್ ಟರ್ನ್ ಮಾಡೋದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ಮಾಮೂಲಿ ರೌಂಡ್ ಶೇಪು ಮತ್ತು ಈ ಥರ ಸ್ಕ್ವೇರ್ ಶೇಪ್ ಕೊಟ್ಟಿದ್ದೀನಿ ಅಲ್ಲ, ಇಲ್ಲಿ ಮಧ್ಯದಲ್ಲಿ ಡೋರಿ ಬರುತ್ತೆ. ಸೊ ಆ ಡೋರಿಗೋಸ್ಕರ ನಾನು ಕಾಂಬಿನೇಷನಾಗಿ ಈ ರೀತಿ ರೆಡಿಮೇಡ್ ಡೋರಿನ ತೊಗೊಂಡಿದ್ದೀನಿ. ಇದು ಇವಾಗ ಇಲ್ಲಿ ಇದನ್ನು ಫಸ್ಟು ಇಲ್ಲಿಗೆ ಫಿಕ್ಸ್ ಮಾಡಿ ಆಮೇಲೆ ನಾನು ಇದನ್ನು ಟರ್ನ್ ಮಾಡ್ಕೊತೀನಿ. ಇದು ಓಪನ್ ಮಾಡ್ಕೊಂಬಿಡ್ತೀನಿ. ಸೊ ಅದಕ್ಕೋಸ್ಕರ ಅವ್ರಿಗೆ ಡೀಪ್ ಅಗಲ ಅಷ್ಟೊಂದು ಬೇಡ, ಅದಕ್ಕೆ ನಾನು ಚಿಕ್ಕದಾಗಿ ತೊಗೊಂಡಿದ್ದೀನಿ. ಇದೇನಾಗುತ್ತೆ, ಕಟ್ಟಾಯಿಂಗ್ ಇರೋದ್ರಿಂದ ಇದು ಎಕ್ಸ್ಪ್ಯಾಂಡಾಗಿ ಕುತ್ಕೊಳ್ಳುತ್ತೆ.
ಮೊದಲಿಗೆ ನಾನು ಈ ರೀತಿ ಡೋರಿನ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡಿಕೊಂಡು ನೋಡಿ ಸೆಂಟರಲ್ಲಿ ನಾನು ಈ ರೀತಿ ಅದನ್ನು ಒಳಗಡೆಯಿಂದ ಹಾಕ್ಕೊಂಡು ಅದಕ್ಕೆ ಒಂದು 2ರಿಂದ 3 ರಫ್ ಮಾಡ್ಕೊತಾ ಇದ್ದೀನಿ ಸ್ಟಿಚ್ನ ಹಾಕಿ. ಈ ರೀತಿ ನಾವು ಡೋರಿನ ಫಿಕ್ಸ್ ಮಾಡಬೇಕು ಅಂದರೆ ಮೊದಲಿಗೆ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ಈ ರೀತಿ ಸ್ಟಿಚ್ ಮಾಡಿಕೊಂಡು ಮಾಡೋದ್ರಿಂದ ಆ ಮೂಲೆ ಅನ್ನೋದು ನೀಟಾಗಿ ತಿರುಗುತ್ತೆ. ಆನಂತರ ಡೋರಿ ಫಿಕ್ಸ್ ಮಾಡಿದ್ಮೇಲೆ ಅದು ಒಳಗಡೆ ಅಂದರೆ ರಾಂಗ್ ಸೈಡಲ್ಲಿ ಕಾಣಿಸೋದಿಲ್ಲ, ಅದು ಇನ್ವೈಟ್ ಆಗೋಗ್ಬಿಡತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯೇ ಮಾಡ್ಕೊಬೇಕು. ನಾವು ರೆಡಿಮೇಡ್ ಡೋರಿ ಬದಲಾಗಿ ಮಾಮೂಲಿ ಬಟ್ಟೆಲೇ ಮಾಡ್ಕೊತೀನಿ ಅಂತ ಅಂದ್ರೂ ಸಹ ಬಟ್ಟೆಲಿ ಮಾಡಿಕೊಂಡು ಆ ನಂತರ ಈ ರೀತಿ ಫಿಕ್ಸ್ ಮಾಡಿಕೊಂಡೇ ನೀವು ಬ್ಯಾಕ್ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳಿ ಕತ್ತು ಟರ್ನ್ ಮಾಡಬೇಕಾದ್ರೆ. ಇವಾಗ ಕತ್ ಸೆಂಟರಲ್ಲಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಮೂಲೆಗಳನ್ನ ನಾಚುಗಳನ್ನ ಇಟ್ಕೊತಾ ಇದ್ದೀನಿ. ಮತ್ತು ಅದೇನಿದೆ ಮೂತಿ ಅನ್ನೋದು ಬಂದಿದೆಯಲ್ಲ, ಅಲ್ಲಿಯೂ ಸಹ ನಾನು ಈ ರೀತಿ ಅದೇನು ವಿ ಶೇಪಲ್ಲಿದೆಯೋ ಅಷ್ಟಕ್ಕೆ ಮಾತ್ರ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಹೊರ್ಗಡೆಯಿಂದ ಡೋರಿನ ಪುಲ್ ಮಾಡಿದ್ರೆ ಒಂದು ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಆರಾಮಾಗಿ ಡೋರಿ ಸಹಾಯದಿಂದ ಈ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಎಲ್ಲನೂ ಇವಾಗ ಸಮಕ್ಕೆ ಇಟ್ಕೊಂಡು ಕತ್ತತ್ರ ಒಂದು ಅಪ್ಪರ್ ಸ್ಟಿಚ್ ಹಾಕ್ಕೊಬೇಕು. ಅದಾದಮೇಲೆ ಫುಲ್ ಕಂಪ್ಲೀಟ್ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಂಬಿಡೋಣ. ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಮೈನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರೋ ಅಂಥದ್ದು ಎಲ್ಲದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಆ್ಯಕ್ಚುಲಿ ಈ ರೀತಿ ಡಿಸೈನ್ಸ್ಗಳನ್ನ ಬೋಟ್ ನೆಕ್ ಮೆಷರ್ಮೆಂಟ್ಗೆ ನಾವು ಹಾಕಬೇಕಾಗತ್ತೆ. ಬಟ್ ಇವರು ಬೋಟ್ ನೆಕ್ ಬೇಡ ಅಂತ ಹೇಳಿದ್ರು. ಅದು ನಾರ್ಮಲ್ ಶೋಲ್ಡರ್ ನಾವು ಏನು ತೊಗೊತೀವಿ ಆ ಥರದ್ದಕ್ಕೇ ಅವ್ರಿಗೆ ಈ ಡಿಸೈನ್ಸ್ ಬೇಕಿತ್ತು. ಸೊ ಅದರಿಂದ ನಾನು ಈ ಡಿಸೈನ್ನ ಮಾಡಬೇಕಾಯ್ತು. ಆಮೇಲೆ ಇಲ್ಲೇನಪ್ಪ ಅಂದರೆ ನಾವು ಡೋರಿ ಹಾಕಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗೇ ಕುತ್ಕೊಳ್ಳುತ್ತೆ. ಬಟ್ ನೀವು ಈ ಡಿಸೈನ್ನ ಟ್ರೈ ಮಾಡ್ತೀರಾ ಅಂತ ಹೇಳಿದ್ರೆ ಡೋರಿನೇ ಹಾಕಿ ಬಟನ್ ಹಾಕೋಕ್ಕೆ ಹೋಗಬೇಡಿ. ಬಟನ್ ಹಾಕಿ ಈ ಡಿಸೈನ್ನ ಟ್ರೈ ಮಾಡಿದ್ರೆ ನಿಮಗೆ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ. ಡೋರಿ ಹಾಕಿ ಈ ಡಿಸೈನ್ನ ಟ್ರೈ ಮಾಡಿ, ಆವಾಗ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾನು ಇವ್ರು ವೇರ್ ಮಾಡಿದಾಗ ಒಂದು ಫೋಟೋ ತೊಗೊಂಡು ಅದನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆವಾಗ ನಿಮಗೆ ಈ ಡಿಸೈನು ಬೋಟ್ ನೆಕ್ ಇಲ್ಲದೆ ಹೋದ್ರೂ ಯಾವ ರೀತಿ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ಇವಾಗ ಕೆಳಗಡೆ ಸೊಂಟ ಟರ್ನ್ ಮಾಡ್ಕೊಳ್ಳೋದಕ್ಕೆ ನಾನು 2 ಇಂಚ್ ಅಗಲ ಇರೋ ಅಂಥದ್ದು ಒಂದು ಪೀಸ್ನ ಕಟ್ ಮಾಡಿಕೊಂಡು ಕೆಳಗಡೆ ಎಡ್ಜಿಂದ ಅದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ರೀತಿ ಸ್ಟಿಚ್ ಆದಮೇಲೆ ಅದನ್ನು ಓಪನ್ ಮಾಡಿಕೊಂಡು ಕಿನಾರಿನ ಹಾಕಬೇಕು. ಕಿನಾರಿ ಆದಮೇಲೆ ಈ ರೀತಿ ಒಳಗಡೆಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಈ ಸ್ಟಿಚ್ ಆದಮೇಲೆ ಇದನ್ನು ಎಮ್ಮಿಂಗ್ ಮಾಡಿನೂ ಸಹ ಬಿಚ್ಚಿಬಿಡ್ಬೋದು, ಇಲ್ಲ ನಮ್ಗೆ ಅದೇ ಸ್ಟಿಚ್ಚೇ ಇರಲಿ, ಸ್ಟಿಚ್ ಫಿನಿಶಿಂಗೇ ಇರಲಿ ಅಂದ್ರೂ ಹಾಗೆ ಬಿಟ್ಕೊಬೋದು, ಎರಡೂ ನಡೆಯುತ್ತೆ. ಇವಾಗ ಸೈಡಲ್ಲಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆದುಬಿಡಿ. ಇವಾಗ ಬೆನ್ನ ಹತ್ರ ಡಾಟ್ ಹಿಡಿದು ಬಿಡೋಣ. ಆ ಡಾಟ್ ಹಿಡಿಯೋದಕ್ಕೆ ನಾನು ಏನಿದೆ ಅಗಲ ಬಂದು ಅದನ್ನು ಒಂದು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ 2 ಇಂಚು ನಾವು ಲೂಸ್ಗೆ ಅಂತ ಬಿಟ್ಕೊಂಡಿದ್ವಿ ಅಲ್ಲ, ಅದನ್ನು ಬಿಟ್ಟು ಇನ್ನು ಉಳಿದ ಭಾಗ ಏನಿದೆ ಅದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಸೆಂಟರ್ ಪಾಯಿಂಟ್ ಸಿಗುತ್ತೆ. ಅದು ಕರೆಕ್ಟಾಗಿ ಶೋಲ್ಡರ್ ಕೆಳಗಡೆನೇ ಬರುತ್ತೆ. ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಅಗಲ ಬಂದು ಅರ್ಧ ಇಂಚು.
ಎಷ್ಟು ಉದ್ದ ಹಿಡಿಬೇಕು ಅನ್ನೋದಕ್ಕೆ ಇವ್ರದ್ದು ಇಲ್ಲಿ ಒಂದು 3.5 ಇಂಚ್ ಇದೆ, ಓಕೆನಾ? ಡೀಪ್ ಆದಮೇಲೆ ಕೆಳಗಡೆ 3.5 ಇಂಚ್ ಇದೆ. ಸೊ ನಮ್ಮದು ಡಾಟ್ ಏನಿದ್ರು ಸಹ ಇದ್ರ ಕೆಳಗಡೆನೇ ಬರಬೇಕು, ಇದ್ರ ಮೇಲೆ ಬರಬಾರ್ದು. ಸೊ ಇದ್ರ ನೇರಕ್ಕೆ ಇವಾಗ 3.5 ಇದೆಲ್ಲ, ನಾವು 3 ಇಂಚಿಗೆ ಡಾಟ್ ಇಟ್ಕೊಳ್ಳೋಣ.
ನೋಡಿ, ಇದು ಏನಿದೆ ಇವ್ರದ್ದು, ಇದ್ರ ಕೆಳಗಡೆಗೆ ಎಂಡ್ ಹಾಕಬೇಕು. ಈ ಅಕಸ್ಮಾತ್ ಇದು ಮೇಲೆ ಬಂದುಬಿಟ್ರೆ ಏನಾಗುತ್ತೆ, ಈ ಶೇಪ್ ಅನ್ನೋದು ಹಿಂಗೆ ಎಕ್ಸ್ಪ್ಯಾಂಡ್ ಆಗಿ ಕುತ್ಕೊಂಡ್ಬಿಡುತ್ತೆ. ಸೊ ಅದರಿಂದ ನಮಗೆ ಸೊಂಟಕ್ಕೆ ಮಾತ್ರ ಇದು ಫಿಟ್ಟಿಂಗ್ ನೀಟಾಗಿ ಕುತ್ಕೊಬೇಕು ಅಂತ ಅಲ್ವಾ ನಾವು ಡಾಟ್ ಹಿಡಿಯೋದು. ಸೊ ಈ ಶೇಪ್ದು ಆದಮೇಲೆ ಎಷ್ಟು ಬಾಕಿ ಇರುತ್ತೋ ಅಷ್ಟು ಒಳಗಡೆನೆ ನಮ್ಮದು ಡಾಟನ್ನು ಕಂಪ್ಲೀಟ್ ಆಗಬೇಕು. ಹಾಗೆ ನೋಡಿಕೊಂಡು ಡಾಟ್ ಹಿಡೀರಿ.
ಇವಾಗ ಈ ಡೋರಿಗಳಿಗೆ ಟ್ಯಾಸಲ್ಸ್ನ ಮಾಡ್ಕೊಂಬಿಡೋಣ. ನಾನು ಇದರದ್ದೇ ಫ್ಯಾಬ್ರಿಕನ್ನು ಈ ರೀತಿ 4 ಮಡಿಕೆಯಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಒಂದು ಕ್ರಾಸ್ ಸೈಡ್ ಇರೋ ಕಡೆಯೇ ನಮ್ಮದು ಡೋರಿನೂ ಅದೇ ರೀತಿ ಸ್ಟಿಚ್ ಮಾಡೋದ್ರಿಂದ ನಾನು ಅದನ್ನೇ ಪ್ರಿಫರ್ ಮಾಡಿ ಈಗ ಕ್ರಾಸಾಗಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈ ಕ್ರಾಸಾಗಿ ಸ್ಟಿಚ್ಚು ಕಂಪ್ಲೀಟಾಗಿ ಹಾಕಬಾರ್ದು, ಕೆಳಗಡೆ ಒಂದು ಅರ್ಧ ಇಂಚ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಆ ಅರ್ಧ ಇಂಚ್ ನಾವೇನು ಫೋಲ್ಡ್ ಮಾಡಿರ್ತೀವಲ್ಲ ಅದ್ರ ಮೇಲೇ ಸ್ಟಿಚ್ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಿ. ಈ ರೀತಿ ಕಟ್ ಮಾಡಿ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಓಪನ್ ಮಾಡಿಕೊಂಡ್ರೆ ನಾವು ಸ್ಟಿಚ್ ಹಾಕಿರೋದು ಸಹ ಬರೋಲ್ಲ. ಇದೊಂದು ಈಸಿಯಾಗಿ ಮತ್ತು ಬೇಗ ಮಾಡ್ಕೊಳ್ಳೋ ಟ್ಯಾಸಲ್ಸ್ ಅಂತಲೇ ಹೇಳ್ಬೋದು. ಇವಾಗ ತುಂಬ ವೆರೈಟೀಲಿ ಯೂಟ್ಯೂಬಲ್ಲಿ ತೋರಿಸ್ತಾ ಇರ್ತಾರೆ. ಸೊ ನೀವು ಅದನ್ನಾದ್ರು ಟ್ರೈ ಮಾಡ್ಬೋದು. ಮತ್ತು ಈಸಿಯಾಗಿ ಸಿಂಪಲ್ಲಾಗಿ ಬೇಗ ಮಾಡ್ಕೊಳ್ಬೇಕು ಅಂತ ಅಂದ್ರೂ ಈ ಟ್ಯಾಸಲ್ಸ್ನು ಸಹ ಮಾಡ್ಕೊಬೋದು, ಚೆನ್ನಾಗೇ ಕಾಣಿಸುತ್ತೆ. ನಾವು ಸ್ಟಿಚ್ ಮಾಡಬೇಕಾದ್ರೆ ಕೆಳಗಡೆ ಆ ಫೋಲ್ಡಿಂಗ್ ಅನ್ನೋದು ಮಾಡಿದ್ರೆ ನೀಟಾಗಿ ಸ್ಟಿಚಿಂಗ್ ಒಳಗಡೆ ಹೋಗಿ ಸೇರಿಕೊಳ್ಳುತ್ತೆ, ಆಚೆ ಎಲ್ಲ ಆಡಾಗಿ ಕಾಣಿಸಲ್ಲ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗೇ ಬರುತ್ತೆ. ಇವಾಗ ಶೋಲ್ಡರ್ಸ್ನ ಜಾಯಿನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ಫ್ರಂಟ್ನ ತೊಗೊಂಡಿದ್ದೀನಿ ಮತ್ತು ಸ್ಲೀವ್ಸು ಎಲ್ಲನೂ ಸಹ ರೆಡಿಯಾಗಿದೆ ಕಂಪ್ಲೀಟಾಗಿ. ಇವಾಗ ಶೋಲ್ಡರ್ಸ್ನ ಜಾಯಿನ್ ಮಾಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಬೋದು. ನನಗೆ ಸ್ಟಿಚಿಂಗ್ ಹಾಕೋಕ್ಕೆ ಈ ಡೋರಿ ನಾವೇನು ಮಾಡಿದ್ದೀವಿ ಅದು ಸಿಗಬಾರ್ದು ಅಂತ ಅದನ್ನು ಕಟ್ಕೊತಾ ಇದ್ದೀನಿ. ಇವಾಗ ಅರ್ಧ ಇಂಚ್ ಮಾರ್ಜಿನ್ಗೆ ಕರೆಕ್ಟಾಗಿ ಎರಡು ಶೋಲ್ಡರು ಒಂದ್ರ ಮೇಲೆ ಒಂದು ಸಮಾನ ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕಬೇಕಾಗತ್ತೆ. ನಾನಿಲ್ಲಿ ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಓವರ್ಲಾಕ್ ಸಹ ಮಾಡ್ಕೊಬೇಕು. ಓವರ್ಲಾಕ್ ಇದ್ದವರು ಓವರ್ಲಾಕ್ ಮಾಡ್ಕೊಳ್ಳಿ, ಓವರ್ಲಾಕ್ ಇಲ್ಲದೆ ಇರೋವರು ಬೈ ಹ್ಯಾಂಡಲ್ಲೇ ಯಾವ ರೀತಿ ಹೆಮ್ಮಿಂಗ್ ಸೂಜಿನೂ ಮತ್ತು ದಾರನೂ ಬಳಸಿ ಓವರ್ಲಾಕ್ ಮಾಡಬೇಕು ಅಂತ ನನ್ನ ಚಾನಲಲ್ಲಿ ಒಂದು ವೀಡಿಯೋನ ಹಾಕಿದ್ದೀನಿ, ಆ ರೀತಿ ಟ್ರೈ ಮಾಡಿ. ಇವಾಗ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಅದು ಶೋಲ್ಡರ್ದು ಕೂಳ ಬಂದಿರುತ್ತಲ್ಲ, ಅದು ಬೆನ್ನ ಹಿಂದೆ ಬೆನ್ನ ಹತ್ರನೇ ಹೋಗಬೇಕು, ಅದು ಫ್ರಂಟ್ ಕಡೆ ಬರಬಾರ್ದು. ಸೊ ಅದಕ್ಕೋಸ್ಕರ ಅದನ್ನು ಬೆನ್ನ ಕಡೆಗೆ ತಿರುಗಿಸ್ಕೊಂಡು ನಾನು ಈ ರೀತಿ ಮೇಲ್ಗಡೆ ಒಂದು ಅಪ್ಪರ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ನಾನು ಎರಡಕ್ಕೂ ಸಹ ಇದೇ ರೀತಿ ಸ್ಟಿಚ್ ಹಾಕ್ಕೊತೀನಿ. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಒಂದು ಸ್ಲೀವ್ ತೊಗೊಂಡಿದ್ದೀನಿ, ಅದು ಫ್ರಂಟ್ ಸೈಡು ನೋಡಿ ಇಲ್ಲಿ ನನಗೆ ಲೆಫ್ಟ್ ಸೈಡಲ್ಲಿ ಬಂದಿದೆ, ಸೊ ಅದು ಮ್ಯಾಚ್ ಆಗಲ್ಲ. ಇನ್ನು ಒಂದು ಸ್ಲೀವಲ್ಲಿ ಫ್ರಂಟ್ ಸೈಡು ರೈಟ್ ಸೈಡ್ಗೆ ಬಂದಿದೆ, ಅದನ್ನು ನೋಡಿಕೊಂಡು ತೊಗೊಂಡು ಈ ರೀತಿ ಸೆಂಟರ್ ಪಾಯಿಂಟಿಂದ ಇಟ್ಕೊಂಡು ಒಂದು ನಾನು ಯಾವ ರೀತಿ ಸ್ಟಿಚ್ ಹಾಕಿದಾಗ ಹೆಂಗೆ ಕುತ್ಕೊಳ್ಳುತ್ತೋ ಆ ರೀತಿ ಒಂದೊಂದೇ ಸ್ವಲ್ಪ ಸರಗಿಸ್ಕೊಂಡು ಎಲ್ಲಿಗೆ ಎಂಡ್ ಆಗುತ್ತೋ ಫ್ಯಾಬ್ರಿಕ್ಕು ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಬೇಕು. ನಂದು ಮೇಯ್ನ್ ಅಂದರೆ ಫ್ರಂಟು ಬ್ಯಾಕು ಫ್ಯಾಬ್ರಿಕ್ಗಿಂತ ಸ್ಲೀವ್ಸ್ದು ಫ್ಯಾಬ್ರಿಕ್ಕು ಸ್ವಲ್ಪ ದೊಡ್ಡದಾಗಿದೆ. ಸೊ ಅದರಿಂದ ನಾನಿಲ್ಲಿ ಎಲ್ಲಿಗೆ ಎಂಡ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನ ಹಾಕ್ಕೊಂಡಿದ್ದೀನಿ. ಅಲ್ಲಿಂದ ಆ ಮಾರ್ಕಿಂದ ನಾವು 2 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಅಂತ ಕೊಟ್ಟಿದ್ದೀವಿ ಅಲ್ಲ, 2 ಇಂಚು ಒಳಗಡೆಗೆ ಇನ್ನೂ ಒಂದು ಮಾರ್ಕನ್ನು ಹಾಕ್ಕೊಬೇಕು. ಈ ಮಾರ್ಕು 2 ಇಂಚು ಏನಿದೆ ಅಲ್ಲ, ಅದ್ರ ಒಳಗಡೆ ಯಾವುದೇ ಸಹ ಶೇಪ್ ಇರಬಾರ್ದು, ಫ್ರಂಟು ಬ್ಯಾಕ್ದು ಶೇಪ್ ಇರಬಾರ್ದು. ಅಲ್ಲಿ ಎರಡೂ ಫ್ರಂಟು ಬ್ಯಾಕ್ ಎರಡೂ ಸಮ ಸಮನೇ ಇರಬೇಕು. ಅಲ್ಲೇನಾದರೂ ಶೇಪ್ ಇದ್ದರೆ ನಾವು ಎಲ್ಲ ಸ್ಟಿಚ್ ಆದಮೇಲೆ ಕಂಕ್ಳ ಹತ್ರ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಈ ರೀತಿ ಎಲ್ಲ ಸಮ ಸಮನೇ ಇದ್ದರೆ ಈ 2 ಇಂಚ್ ಜಾಗದಲ್ಲಿ ಅದೇನಾಗುತ್ತೆ, ಎಲ್ಲ ಸ್ಟಿಚ್ ಆದಮೇಲೆ ಕಂಕ್ಳ ಹತ್ರ ಅಪ್ ಆ್ಯಂಡ್ ಡೌನ್ ಬರಲ್ಲ. ಸೊ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ಒಂದ್ಸಲಿ ಈ ರೀತಿ ಕ್ರಾಸ್ ಚೆಕ್ ಮಾಡಿಕೊಂಡು ಸ್ಲೀವ್ಸ್ ಅಟ್ಯಾಚ್ ಮಾಡಿ ನೋಡಿ. ಆವಾಗ ನಿಮಗೆ ಯಾವುದೇ ಕಾರಣಕ್ಕೂ ಅಪ್ ಆ್ಯಂಡ್ ಡೌನ್ ಬರೋಲ್ಲ ಕಂಕ್ಳ ಹತ್ರ. ಒಮ್ಮೆ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಸ್ಲೀವ್ಸ್ ಅಟ್ಯಾಚ್ ಆಗಿದೆ. ಇದೇ ರೀತಿ ನಾನು ಇನ್ನೂ ಒಂದು ಸ್ಲೀವ್ಸ್ನು ಅಟ್ಯಾಚ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ.
ನೀವು ಹೊಸಬ್ರಾಗಿದ್ದರೆ ಈಗ 5 ಈಗ ಆಯಿತು. ಇದೇನಾಗಿದೆ ನೋಡಿ, ನನಗೆ ಕರೆಕ್ಟಾಗಿ ಬಂದಿದೆ. ನಾನು ಯಾವುದೇ ರೀತಿ ಡಾಟ್ 4 ನಾಲ್ಕನೇ ಡಾಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ಇಲ್ಲೇನಾದರೂ ಫ್ರಂಟಲ್ಲಿ ಒಂಚೂರು ಏನಾದರೂ ಉದ್ದ ಬಂದರೆ ನಾಲ್ಕನೇ ಡಾಟ್ ಹಿಡಿತೀನಿ, ಇಲ್ಲ ಅಂದರೆ ಅದರ ಅವಶ್ಯಕತೆ ಏನಿಲ್ಲ. ಅದನ್ನು ಹಿಡಿಲೇಬೇಕು ಅನ್ನೋ ಕಂಪಲ್ಸರಿನೂ ಏನೂ ಇಲ್ಲ. ಜಸ್ಟ್ ಬ್ಲೌಸ್ಗಳಿಗೆ 3 ಡಾಟ್ ಇದ್ದರೆ ಸಾಕು. ಸೊ ಇವಾಗ ನಾವು ಫೈನಲ್ ಫಿಟ್ಟಿಂಗ್ ಮಾಡಲಿಕ್ಕೆ ನೀವೇನಾದರೂ ಹೊಸಬ್ರಾಗಿದ್ದರೆ, ಟೈಲರಿಂಗ್ ಇವಾಗ ಕಲಿತಾ ಇದ್ದರೆ, ಫಸ್ಟ್ ಏನು ಮಾಡಿ, ಈ ರೀತಿ ನೀಟಾಗಿ ಇಲ್ಲಿ ಮತ್ತು ಇಲ್ಲಿ ಎಡ್ಜ್ ಹಿಂಗೆ ಕರೆಕ್ಟಾಗಿ ಕಂಕ್ಳ ಹತ್ರ ನೀಟಾಗಿ ಮತ್ತು ಇಲ್ಲಿ ಲಾಸ್ಟಲ್ಲಿ ಈ ಥರ ನೀಟಾಗಿ ಸಮಕ್ಕೆ ಇಟ್ಕೊಂಡು ಒಂದು ಗುಂಡ್ಪಿನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. 3 ಗುಂಡ್ಪಿನ್ ಹಾಕಿದ್ದೀನಿ ನೋಡಿ ಈ ಥರ. ಇವಾಗ ಅವ್ರದ್ದು ಅಳತೆ ಬ್ಲೌಸ್ ತೊಗೊಳ್ಳಿ. ಫಸ್ಟು ಅವ್ರ ಅಳತೆ ಬ್ಲೌಸ್ ತೊಗೊಂಡು ಅವ್ರದ್ದು ತೋಳು ಎಷ್ಟಿದೆ ಡೈರೆಕ್ಟಾಗಿ ತೋಳ ಹತ್ರ ಈ ರೀತಿ ತೋಳನ್ನೇ ಇಟ್ಟು ಅವ್ರದ್ದು ತೋಳು ಎಷ್ಟು ಇದೆ ಫಿಟ್ಟಿಂಗು ಅಲ್ಲಿಗೆ ಒಂದು ಮಾರ್ಕ್ನ ಹಾಕ್ಕೊಳ್ಳಿ, ಓಕೆನಾ. ಅದಾದಮೇಲೆ ನೆಕ್ಸ್ಟ್ ಇವಾಗ ನಾವು ಯಾವ ಕಡೆ ಹಿಡಿತಾ ಇದ್ದೀವಿ, ದಾರ ಕಾಚ ಬರುತ್ತಲ್ಲ ಆ ಸೈಡ್ ಹಿಡಿತಾ ಇದ್ದೀವಿ ಅಲ್ವಾ. ಸೊ ಅದಕ್ಕೆ ಆ ಸೈಡ್ ಏನು ಮಾಡ್ಕೊಳ್ಳಿ, ಆ ಸೈಡ್ದೇ ಎತ್ಕೊಂಡು ಇಲ್ಲಿಂದ ಈ ಕಂಕ್ಳು ಇಲ್ಲಿ ಅರ್ಧ ಇಂಚ್ ಬಿಟ್ಟು ಇಲ್ಲಿಂದ ಈ ಕಂಕ್ಳು ಏನಿದೆ ಇಲ್ಲಿ ತನಕ ಹಿಡಿದು ಮೆಷರ್ ಮಾಡಿ ನೋಡಿ ಅಗಲನ. ಈಗ ನೀಟಾಗಿ ಹಿಂಗೆ ಎಳೆದಿಟ್ಕೊಂಡ್ರೆ ಎಕ್ಸಾಕ್ಟಾಗಿ 9 ಇಂಚ್ ಬರ್ತಾಯಿದೆ ಅವ್ರದ್ದು. ನೋಡಿ ಇಲ್ಲಿ 9 ಇಂಚ್ ಬರ್ತಾಯಿದೆ, ಓಕೆನಾ. ಇವಾಗ ಇಲ್ಲಿಂದ ಇಲ್ಲಿಗೆ 9 ಇಂಚ್ ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಆಯಿತಾ? ಅದಾದಮೇಲೆ ಇಲ್ಲಿ ಡೌನ್ಗೆ ಸೇಮ್ ಅದನ್ನೇ ಇಟ್ಕೊಂಡು ಎಲ್ಲಿಗೆ ಬರ್ತಾಯಿದೆ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇವಾಗ ಏನು ಮಾಡಿ, ಇಲ್ಲಿ ಸ್ಟಾರ್ಟ್ ಮಾಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀರಾ ಅಲ್ವಾ, ಆಲ್ಮೋಸ್ಟ್ ನ್ಯಾಚ್ ಹತ್ರನೇ ಬರ್ತಿದೆ, ಅಲ್ಲಿ ಸ್ಟಿಚ್ ಹಾಕಿ ಮತ್ತು ಅಲ್ಲಿಂದ ಸ್ಟ್ರೈಟಾಗಿ ಇಲ್ಲಿಗೆ ನಮ್ಮ ಸ್ಟಿಚ್ ಬರಬೇಕು. ಈ ರೀತಿ ಸ್ಟಿಚ್ ಹಾಕಿ. ಇಷ್ಟೇ. ಇವಾಗ ಇದ್ರ ಪಕ್ಕ ಇನ್ನು ಎರಡೆರಡು ಹೊಲಿಗೆ ಹಾಕ್ಬಿಡಿ. ಇಷ್ಟೇ ನೋಡಿ, ಆಯಿತು. ಇವಾಗ ನೋಡಿ ನಮ್ಮದು ಕಂಕ್ಲೂ ಓಪನ್ ಮಾಡಿ ತೋರಿಸ್ತೀನಿ. ನೀಟಾಗಿ ಒಂದು ಸ್ಟ್ರೈಟ್ ಲೈನ್ ಬಂದಿರೋ ಹಾಗೆ ಫಾರ್ಮ್ ಆಗಿದೆ, ಗೊತ್ತಾಗ್ತಿದೆಯಾ? ಈ ಲೈನ್ ಬರಬೇಕು ಅಂದರೆ ನಾನು ಹೇಳದ್ನಲ್ಲ, ಸ್ಲೀವ್ಸಲ್ಲಿ ಮಕ್ಕಳು ಅದನ್ನು ಮಡಿಸ್ಕೊಂಡು ಒಂದು ನೀಟಾಗಿ ಶೇಪ್ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಮಾಡಿದ್ರೆ ಈ ರೀತಿ ಲೈನ್ಸ್ ಬರುತ್ತೆ, ಇಲ್ಲಾಂದರೆ ಅಪ್ ಆ್ಯಂಡ್ ಡೌನ್ಸ್ ಬರುತ್ತೆ. ಇದೇ ರೀತಿ ನಾನು ಇನ್ನೂ ಒಂದನ್ನು ಸಹ ರೆಡಿ ಮಾಡ್ಕೊತೀನಿ.
ಸೊ ಫೈನಲಿ ಸ್ಟಿಚ್ ಆದಮೇಲೆ ಈ ರೀತಿ ಕಾಣ್ತಾ ಇದೆ. ನನ್ನ ವಿಡಿಯೋಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.